ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಮ್ಮ ಬಿಗ್ ಬಾಸ್ ಖ್ಯಾತಿಯ ತುಕಾಲಿ ಸಂತೋಷ್ ಅವರು ನಮ್ಮ ಜೊತೆಗಿದ್ದಾರೆ. ಹಾಗೆ ಅವರ KTM ಚಿತ್ರ ಇದೇ ಫೆಬ್ರವರಿ 16 ರಿಲೀಸ್ ಆಗಿದೆ. ಅದ್ರ ಬಗ್ಗೆ ಇವಾಗ ತಾನೇ ಫಸ್ಟ್ ಡೇ ಫಸ್ಟ್ ಶೋನ ಮುಗಿಸ್ಕೊಂಡು ಬಂದಿದ್ದಾರೆ. ಅದ್ರ ಬಗ್ಗೆ ಒಂದೆರಡು ಮಾತುಗಳನ್ನು ಅವ್ರನ್ನ ಕೇಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ. ತುಂಬಾ ಚೆನ್ನಾಗಿದೆ cinema. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಇದ್ರೆ ಮರ್ಸಿ ತರ ಲವರ್ ಇರ್ಬೇಕು ಅಂತ ಅನ್ಕೋಬೇಕು ಯಾರಾದ್ರೂ ಲವ್ ಮಾಡೋ ಹುಡುಗರು.
ಓಕೆ.
ಅಷ್ಟೊಂದು ಬ್ಯೂಟಿಫುಲ್ ಆಗಿದೆ.
ಹಾ.
ಆಮೇಲೆ ಫ್ರೆಂಡ್ಶಿಪ್ ಇದ್ರೆ ಈ ತರ ಇರ್ಬೇಕು ಅಂತ ಈ cinema ನೋಡಿ ಅನ್ಕೋತಾರೆ.
ಹ್ಮ್.
ಮತ್ತೆ ಮಾಸ್ ಎಮೋಷನಲ್ ಫೈಟಿಂಗ್ಸ್ ಎಲ್ಲ ಈ ತರ ಇರ್ಬೇಕು ಅಂತ ಅನ್ಕೋತಾರೆ. ಹಿಂಗ್ cinema ಅಂದ್ರೆ ಹಿಂಗಿರ್ಬೇಕು ಅಂತ.
ಓಕೆ. ಹ್ಮ್.
ಎಲ್ಲೂ ಲ್ಯಾಗ್ ಆಗಲ್ಲ, ಎಲ್ಲೂ ಬೋರ್ ಆಗಲ್ಲ.
ಹ್ಮ್.
cinema ಇಂಟರ್ವಲ್ ಬಂದಿದ್ದು ಗೊತ್ತಾಗಲ್ಲ, cinema ಮುಗ್ದಿದ್ದು ಗೊತ್ತಾಗಲ್ಲ.
ಓಕೆ.
ಓವರ್ ಆಲ್ ಒಂದು ಪ್ಯಾಕೇಜ್ ಮೂವಿ. ಒಂದು ದುಡ್ಡು ಕೊಟ್ಟು cinema ನೋಡಿದ್ರೆ ಆ ದುಡ್ಡಿಗೆ ಮೋಸ ಇಲ್ಲ.
ಹ್ಮ್.
ಒಂದು ಎಂಟರ್ಟೈನ್, ಫುಲ್ ಎಂಟರ್ಟೈನ್ಮೆಂಟ್, ಅದ್ಭುತವಾಗಿದೆ cinema.
ಓಕೆ.
ಆಮೇಲೆ ಕನ್ನಡದಲ್ಲಿ ನಾನ್ ನೋಡಿದಂತ ಒಂದಷ್ಟು ಲವ್ ಸ್ಟೋರಿಲಿ ಇದೊಂದು ವಿಭಿನ್ನವಾದಂತ ಲವ್ ಸ್ಟೋರಿ, ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ.
ಹ್ಮ್. ಹ್ಮ್.
ದಯವಿಟ್ಟು ಕರ್ನಾಟಕದ ಜನಕ್ಕೆ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ನಿರ್ಮಾಪಕರು ಅರುಣ್ ಸರ್ ಸಿಕ್ಕಾಪಟ್ಟೆ ಕಷ್ಟಪಟ್ಟವ್ರೆ.
ಹ್ಮ್. ಹ್ಮ್.
ದಯವಿಟ್ಟು ಈ cinema ನ ಉಳಿಸಿ, ಇನ್ನೊಂದು cinema ಮಾಡೋಂಥ ಒಂದು ಅವಕಾಶನ ಕೊಡಿ.
ಹ್ಮ್. ಹ್ಮ್.
ಬ್ಯೂಟಿಫುಲ್ ಆಗಿದೆ cinema. ನೀವು ಥಿಯೇಟ್ರಿಗೆ ಬಂದು ನೋಡಿ, ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ.
ಹ್ಮ್.
ನೀವು ಚೆನ್ನಾಗಿಲ್ಲ ಅಂದ್ರೆ ನೋಡಕ್ ಹೋಗ್ಬಿಡಿ, ಥಿಯೇಟ್ರಿಗೆ ಬಂದು ನೋಡಿ ನಿಮ್ಮ ಒಪಿನಿಯನ್ನ ಬಾಯಿಂದ ಬಾಯಿಗೆ ಹರಡೋಂಗ್ ಮಾಡಿ. ದಯವಿಟ್ಟು ಬಾಯಿಂದ ಬಾಯಿಗೆ ಹೋದಾಗ ಅಷ್ಟೇನೆ ಈ cinema ಕ್ಲಿಕ್ ಆಗಕ್ಕೆ ಸಾಧ್ಯ. ನಾನು ಕೇಳ್ಕೊಳ್ಳೋದಿಷ್ಟೇ, ಅವಾಗ್ಲೂ ಕೇಳ್ಕೊಂಡೆ, ಕೈ ಮುಗಿದು ಕೇಳ್ಕೊತೀನಿ, ಥಿಯೇಟ್ರಿಗೆ ಬಂದು cinema ನೋಡಿ, ಹೊಸ ಕಲಾವಿದ್ರನ್ನ ಬೆಳೆಸಿ.
ಹ್ಮ್. ಹ್ಮ್. ಹ್ಮ್.
ದೀಕ್ಷಿತ್ ಅವ್ರ ಆಕ್ಟಿಂಗ್ ಒಂದು ಎಕ್ಸ್ಟ್ರಾರ್ಡಿನರಿ ಆಗೈತೆ, ಒಂದು ತ್ರಿಬಲ್ ಶೇಡಲ್ಲಿ ಬರುತ್ತೆ ಆಕ್ಟಿಂಗು, ತುಂಬಾ ಚೆನ್ನಾಗಿದೆ.
ಹ್ಮ್.
ನೋಡಿ ಎಂಜಾಯ್ ಮಾಡ್ತೀರಾ, ಖುಷಿ ಪಡ್ತೀರಾ. ನನ್ನ ಜೊತೆ ಇದ್ದವರೆಲ್ಲ cinema ಟೆಕ್ನಿಷಿಯನ್ಸೇ, cinema ಆರ್ಟಿಸ್ಟ್ಗಳೇ.
ಹ್ಮ್.
ಅವ್ರ ಕಣ್ಣಲ್ಲೇ ನೀರು ಬರ್ತಾ ಇತ್ತು ಅಂತ ಅಂದ್ರೆ ಯೋಚನೆ ಮಾಡಿ, ಎಷ್ಟು ಎಮೋಷ್ನಲ್ ಆಗಿ cinema ಇದೆ, ಎಷ್ಟು ಕಾಮಿಡಿಯಾಗಿ cinema ಇದೆ, ಎಷ್ಟು ಎಂಟರ್ಟೈನ್ಮೆಂಟ್ ಆಗಿದೆ ಅಂತ. ಸಾಂಗ್ಸ್ ಅಂತೂ ಎಕ್ಸ್ಟ್ರಾರ್ಡಿನರಿ. ಮ್ಯೂಸಿಕಲ್ ಅಲ್ಲಿ cinema ಇನ್ನೊಂದು ಲೆವೆಲ್ ಕೂರಿಸುತ್ತೆ.
ಇವಾಗ ಅರುಣ್ ಅವರು ನಿಮ್ಗೆ ಫಸ್ಟ್ ಕಾಲ್ ಮಾಡ್ಬಿಟ್ಟು, ಸರ್ ದೀಕ್ಷಿತ್ ಅವ್ರ ಕ್ಯಾರೆಕ್ಟರ್ನ ನೀವೇ ಮಾಡ್ಬೇಕು, ಒಂದ್ 3 ಶೇಡ್ ಇದೆ ಅಂದಿದ್ರೆ ಏನ್ ಮಾಡ್ತಿದ್ರಿ?
ನಮ್ಮ ತಾಯಣೆ ಒಪ್ಕೋತೈತಿಲ್ಲ, ನನ್ಗೆ ಆಗುತ್ತಾ 3 ಶೇಡ್ ಮಾಡಕ್ಕೆ?
ಯಾಕೆ ಆಗಲ್ವಾ?
ಎಲ್ಲ 3 ಶೇಡ್ಗೆ ನಾನು ಹೀರೋ ಏನಂತ
sudeep ಅಣ್ಣ ಹೇಳೋರಲ್ಲಣ್ಣ ಬಾಡಿ ಕರಗಿಸಿ ಅಂತ.
ಅದಂಗೆ ಹಾಕಿಲ್ಲ.
ಹಾ.
ಹೀರೋ ಹೀರೋ ಆಗೇ ಮಾಡ್ಬೇಕು, ಕಾಮಿಡಿಯನ್ ಕಾಮಿಡಿಯನ್ ಆಗೇ ಮಾಡ್ಬೇಕು, ಜೊತೆಲಿ ಸೈಡ್ ರೋಲ್ ಮಾಡ್ಕೊಂಡು ಹೀರೋಗೆ ಜೊತೆಯಾಗಿ ಹೋಗ್ಬೇಕು ಅನ್ನೋದು ನನ್ನ ಆಸೆ.
ಹ್ಮ್. ಹ್ಮ್. ಹಾ. ಓಕೆ.
ಅಂತ ಅವಕಾಶಗಳು ಬಂದಾಗ ಖಂಡಿತ ಮಾಡೋಣ.
ಇವಾಗ ನೀವು ದೀಕ್ಷಿತ್ ಆಗಿದ್ರೆ ಮರ್ಜಿನ್ ಸೆಲೆಕ್ಟ್ ಮಾಡ್ತಿದ್ರಾ, ಡಾಕ್ಟರ್ನ ಸೆಲೆಕ್ಟ್ ಮಾಡ್ತಿದ್ರಾ?
ನಾನು ಇಬ್ರನ್ನೂ ಸೆಲೆಕ್ಟ್ ಮಾಡ್ಕೊತಾ ಇದ್ದೆ.
ಅಮ್ಮ.
ಯಾಕೆ ಗೊತ್ತಾ, ಒಬ್ರು ಒಬ್ರು ಸೆಲೆಕ್ಟ್ ಮಾಡಿದ್ರು ಒಬ್ರಿಗೆ ಬೇಜಾರು, ಅದಕ್ಕೆ ಇಬ್ರು ಕಾಮನ್ ಆಗಿ ತಗೊಂಡೋಗ್ಬಿಡ್ತಾ ಇದ್ದೆ.
ಹಾ. ಹಾ. ಹ್ಮ್ ಹ್ಮ್. ದೀಕ್ಷಿತ್ ಅವ್ರದ್ದು ಮತ್ತೆ ನಿಮ್ದು ಆಕ್ಟಿಂಗ್ ಮಾಡ್ಬೇಕಾದ್ರೆ ಏನಾದ್ರೂ ಒಂದು ಫನ್ನಿ ಇನ್ಸಿಡೆಂಟ್ ನಡೆದಿರುತ್ತಲ್ಲ?
ತುಂಬಾ ಇನ್ಸಿಡೆಂಟ್ ಹೇಳ್ತಿದ್ದೆ. ಬನ್ನಿ ಅಂದ್ರೆ ಅಮ್ಮ ಎವ್ರಿಡೇ ಅವ್ರು ನನ್ ಕಾಲು ಎಳೆಯೋರು, ನಂಗೂ ಖುಷಿ ಆಗೋದು.
ಹ್ಮ್.
ಅಪ್ಪ ನೀನ್ ಸಿಗಲ್ಲಪ್ಪ ಸಿಗಲ್ಲಪ್ಪ ಅಂತ ಇದ್ ಮಾಡೋರು.
ಹಾ.
ಆಮೇಲೆ ರೀಟೇಕ್ ಆದಾಗೆಲ್ಲ comedy ಮಾಡೋರು.
ಹಾ.
ಒಳ್ಳೊಳ್ಳೆ ಮೂಮೆಂಟ್ಗಳಾಗಿದೆ.
ಕಾಲೇಜಲ್ಲಿ ಎಷ್ಟು ಎಂಜಾಯ್ ಮಾಡಿದ್ರಿ ಅಂತ?
ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ನಾನೇ ಎಲ್ಲೋ ಒಂದ್ ಕಡೆ ಕಾಲೇಜ್ಗೆ ಹೋಗಿದ್ನೇನೋ ಅಂತ ಅನಿಸ್ತಾ ಇತ್ತು ನನಗೆ.
ಓಕೆ.
ಕಾಲೇಜ್ life ಸಿಕ್ಕಾಪಟ್ಟೆ ನೆನಪಾಗ್ತಿತ್ತು ನನಗೆ.
ಹ್ಮ್ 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 ಹ್ಮ್.
ಎಕ್ಸ್ಟ್ರಾರ್ಡಿನರಿ ಆಗಿ ಬಂದಿದೆ cinema, ಬ್ಯೂಟಿಫುಲ್ ಆಗಿದೆ.
ಹ್ಮ್.
ಒಂದ್ ಕಾಲೇಜು, ಒಂದ್ ಲವ್, ಒಂದ್ ಮಾಸ್, ಒಂದ್ ಎಮೋಷನಲ್, ಒಂದ್ comedy, ಇಷ್ಟನ್ನು ಕೂಡ ಒಂದ್ cinema ದಲ್ಲಿದೆ. ದಯವಿಟ್ಟು ಹೋಗಿ cinema ನ ಥಿಯೇಟರ್ ನೋಡಿ.
ಕೊನೆಯದಾಗಿ ಇದರಲ್ಲಿ ಒಂದು ಎಲಿಮೆಂಟ್ ಇದೆ, ಬೆಟ್ಟಿಂಗ್ ಅನ್ನೋದು. ಆ ಬೆಟ್ಟಿಂಗ್ ಎಲಿಮೆಂಟ್ ಬಗ್ಗೆ ಇವಾಗಿರೋ ಜನರೇಷನ್ಗೆ ಏನ್ ಹೇಳ್ತೀರಾ?
ಬೆಟ್ಟಿಂಗ್ ಆಡಿ ಯಾರು ಉದ್ಧಾರ ಆಗವ್ರೆ? ಆ cinema ಡೈಲಾಗೆ ಅಲ್ವಾ?
ಹೌದು.
ಬೆಟ್ಟಿಂಗ್ ಆಡಬಾರ್ದು, ಬೆಟ್ಟಿಂಗ್ ಆಡಿ ಯಾರು ಉದ್ಧಾರ ಆಗಲ್ಲ. ದಯವಿಟ್ಟು ಬೆಟ್ಟಿಂಗ್ ಅನ್ನೋ ಜಾಲದಲ್ಲಿ ಸಿಗಾಕೊಂಡು ಸಾಯ್ಬೇಡಿ, ದಯವಿಟ್ಟು ಬೆಟ್ಟಿಂಗ್ ಆಡಬೇಡಿ ಅಂತಾನೆ ನಾನು ಕೇಳ್ಕತ್ತೀನಿ. ಜೂಜು ಮೋಜು ಇವ್ಯಾವುದು ಶಾಶ್ವತ ಅಲ್ಲ. ಸಾಧನೆ ಗುರಿ ಶಾಶ್ವತ ಆಗುತ್ತೆ. ಚೆನ್ನಾಗಿರಿ, ತಾಯಿ ತಂದೆನ ಚೆನ್ನಾಗಿ ನೋಡ್ಕೊಳ್ಳಿ, ದುಡೀರಿ, ಕಲೀರಿ, ಬದುಕಿ, ಅಷ್ಟೇನೆ ನಾನು ಹೇಳಕ್ ಇಷ್ಟಪಡ್ತೀನಿ. Super, thank you.